Hi guys, welcome to Ramya vlogs in Kannada. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡೋಂಥ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಕಮೆಂಟ್ ಮಾಡಿ. ನಾನಿವತ್ತೊಂದು ಹೆಲ್ತಿ ರೋಟೀನ್ ವೀಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿರೋವಂಥದ್ದು. ಸೊ ನಾನಿಲ್ಲಿ ಯಾವ ಥರ ನಾನು ದಿನನಿತ್ಯ ದಿನಚರಿನ ಟೈಮ್ ಟೇಬಲ್ ಪ್ರಕಾರ ಮಾಡ್ಬೋದು, ಅದೇ ಥರ ನಮಗೆ ತುಂಬಾ ಈಸಿಯಾಗೋಂಥ ಫುಡ್ಗಳಿಂದಲೇ ರೈಸ್ ಆಗಿರ್ಬೋದು ಅಥವಾ ನಮ್ಮ ಮನೆಯಲ್ಲಿರೋವಂಥ ಪದಾರ್ಥಗಳಿಂದ ಮಾಡ್ಕೊಂಡು ನಾವು ಆರೋಗ್ಯನ ವೆಯ್ಟ್ ಲಾಸ್ ಮಾಡೋಕ್ಕಾಗಿರ್ಬೋದು ಅಥವಾ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಹಣ್ಣು, ತರಕಾರಿ, ಸೊಪ್ಪು ಈ ಥರ ಬಳಸ್ಕೊಂಡು ನಾವು ಯಾವ ಥರನ ವೆಯ್ಟ್ ಲಾಸ್ನ ಮಾಡ್ಬೋದು ಅಂತ ನಿಮ್ಮ ಜೊತೆ ನಾನು ಇವತ್ತಿಂದ ಪ್ರಾರಂಭಿಸ್ತಾ ಇದ್ದೀನಿ. ಸೊ ನಮ್ಮ ಟೈಮ್ ಟೇಬಲ್ಲು ಯಾವ ರೀತಿ ಇದೆ, ನಮಗೆ ಬೇಕಾದಂಥ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ನಾವು ಯಾವ ಥರ ತೊಗೊಬೋದು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಬಟ್ ನಮಗೆ ಈಸಿ ಆಗೋ ಥರನೂ ಇರಬೇಕು, ನಮಗೆ ಎಲ್ಲ ಥರದ ವಿಟಮಿನ್ಸ್, ಮಿನರಲ್ಸು ಸಹ ನಮ್ಮ ದೇಹಕ್ಕೆ ಬೇಕಾಗುತ್ತೆ. ನಾವು ತೂಕನ ಇಲ್ಲಿ ಯಾವ ಥರ ಕಮ್ಮಿ ಮಾಡ್ಕೊಬೇಕು, ತೂಕನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಜಿಮ್ಗೆ ಹೋಗಬೇಕು ಅಂತೆಲ್ಲ ಈ ಟೈಮ್ ಟೇಬಲ್ ಪ್ರಕಾರ ಮಾಡೋಣ.
Hi guys, welcome back Ramya vlogs in Kannada. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ನಿಮಗೆ ನನ್ನ ಮಾಡೋಂಥ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಡೈಲಿ ರೋಟೀನ್ನ ಯಾವ ರೀತಿ ಆ ಟೈಮ್ನ ಸೆಟ್ ಮಾಡ್ಕೊಬೇಕು ಅನ್ನೋದ ನಾನಿವತ್ತಿಲ್ಲಿ ಟೈಮ್ ಟೇಬಲ್ನ ಹಾಕ್ಕೊಂಡಿದ್ದೀನಿ. ಫಸ್ಟ್ ನಾನಿಲ್ಲಿ ಟೈಮಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ಫಸ್ಟ್ ನಾವು ಯಾವ ಟೈಮಿಂದ ಎದ್ದೇಳಬೇಕು, ಯಾವ ಟೈಮಿಗೆ ಏನೇನು ವರ್ಕ್ ಮಾಡಬೇಕು ಅನ್ನೋದನ್ನ ನಾನಿಲ್ಲಿ ಹಾಕ್ಕೊಂಡಿರೋಂಥದ್ದು. ನಾನಿಲ್ಲಿ ಇವತ್ತೇ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಬೇಕು ಅಂತ ಇವತ್ತಿನ ಡೇಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ 4 ಗಂಟೆಯಿಂದ ರಾತ್ರಿ 10:30 ತನಕ ನಾನಿಲ್ಲಿ ಹಾಕ್ಕೊಂಡಿರೋಂಥದ್ದು. ಫಸ್ಟ್ 4 ಗಂಟೆಗೆ ಮೊದಲು ನಾನು ಎದ್ದೇಳೋದ್ರಿಂದ ಸ್ಟಾರ್ಟ್ ಮಾಡಿದ್ರೆ 4 ಗಂಟೆಯಿಂದ 10 ನಿಮಿಷ ಬೆಡ್ಡಲ್ಲಿ ಬೆಚ್ಚಗೆ ನೀರು ಕುಡಿಯೋದು, ಅದೇ ಥರ ಮಂತ್ರ ಎದ್ದ ತಕ್ಷಣ ಹೇಳ್ಕೊಳೋ ಮಂತ್ರ ಹೇಳ್ಕೊಳೋ ಅಂಥದ್ದು. 4:10ರಿಂದ 4:30 ತನಕ ನಮ್ಮವು ಡೈಲಿ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಳೋದು. 4:30ರಿಂದ 5:30 ಮನೇನ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮನೇನ ಸ್ವಚ್ಛ ಮಾಡಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಹಂಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕೆ 4:30ರಿಂದ 5 ಗಂಟೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಥರ 5:30ರಿಂದ 5:40 ಪೂಜೆ ಆದ ತಕ್ಷಣ ಧ್ಯಾನ ಮಾಡಿದ್ರೆ ಮೈಂಡ್ ಫ್ರೆಶ್ ಆಗಿರುತ್ತಲ್ವ, ಹಾಗಾಗಿ ಧ್ಯಾನ. 5:40ರಿಂದ 6 ಗಂಟೆ ಯೋಗ ಹಾಕ್ಕೊಂಡಿದ್ದೀನಿ. ಯೋಗ ಮಾಡೋಕ್ಕೆ ಬರಲ್ಲ ಅಂದರೂ ನಮ್ಮ ಸ್ಕೂಲ್ ಡೇಸಲ್ಲಿ ವ್ಯಾಯಾಮನ ಹೇಳ್ಕೊಟ್ಟಿರ್ತಾರೆ, ಅವನ್ನ ಮಾಡಿದ್ರು ನಮ್ಮ ಬಾಡಿ ಸ್ವಲ್ಪ ಫ್ರೀ ಆಗುತ್ತೆ. ಅದೇ ಥರ ವೆಯ್ಟ್ ಲಾಸ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. 6 to 7 ಇಲ್ಲಿ ತಿಂಡಿನ ಮಾಡಲಿಕ್ಕೆ, ಅಡುಗೆ ಮಾಡಲಿಕ್ಕೆ ಟೈಮ್ನ ಹಾಕ್ಕೊಂಡಿರೋ ಅಂಥದ್ದು. 7 to 10 rest. So ನಮಗೋಸ್ಕರ ಟೈಮ್ ತೊಗೊಬೇಕಲ್ವ, ಹಾಗಾಗಿ ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿಯೋಕ್ಕಿಲ್ಲಿ 10 ಮಿನಿಟ್ಸ್ ರೆಸ್ಟ್ ತೊಗೊಂಡಿದ್ದೀನಿ.
7:10 to 7:30 tiffin ಬಾಕ್ಸ್ನ ರೆಡಿ ಮಾಡೋಕ್ಕೆ, ಯಾಕೆಂದರೆ ನಮ್ಮ ಮನೇಲಿ ನಮ್ಮ ಮಾವ ವರ್ಕಿಗೆ ಹೋಗ್ತಾರೆ, ಅವರಿಗೆ 7:30 ಒಳಗೆ ಟಿಫನ್ ಆಗಬೇಕು. ಹಾಗಾಗಿ 7:30 ಒಳಗೆ ಅವರಿಗೆ ಟೈಮಿಂಗ್ಸ್ ಹಾಕ್ಕೊಂಡಿರೋಂಥದ್ದು. 7:30 ಟು 8 ಬಟ್ಟೆ ತೊಳೆಯೋಕ್ಕೆ ಅಂತ ಹಾಕ್ಕೊಂಡಿರೋಂಥದ್ದು. ಬಟ್ಟೆ ತೊಳೆಯೋಕ್ಕೆ ಡೈಲಿ ವಾಶ್ ಮಾಡ್ತಾರೆ, ಬಟ್ಟೆಗಳು ಜಾಸ್ತಿ ಇಲ್ಲ, ಅರ್ಧ ಗಂಟೆಗೆ ಬಟ್ಟೆ ಕೆಲಸ ಮುಗಿಯುತ್ತೆ. ನೆಕ್ಸ್ಟ್ 8 ಟು 8:30 ಪಾಪು ಸ್ಕೂಲ್ನ ರೆಡಿ ಮಾಡಬೇಕು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಪಾಪು ಸ್ಕೂಲ್ನ ರೆಡಿ ಮಾಡೋಕ್ಕೆ ಅವನಿಗೆ ಟಿಫನ್ನು, ಸ್ನಾನ ಅವನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ 8:30 ಆಗುತ್ತೆ. 8:30ಯಿಂದ 8:45ಗೆ ಅವನ್ನ ಸ್ಕೂಲಿಗೆ ಕಳ್ಸೋಕ್ಕೂ ಟೈಮ್ ಸರಿ ಹೋಗುತ್ತೆ. ಅದೇ ಥರ ನನಗೆ ಸಣ್ಣ ಪುಟ್ಟ ಬೇರೆ ಕೆಲಸಗಳನ್ನ ಮಾಡ್ಕೊಬೋದು. 8:45 ಟು 9 ನಾವು ಟಿಫನ್ ಮಾಡೋಕ್ಕೆ ಟೈಮ್ ಹಾಕ್ಕೊಂಡಿರೋಂಥದ್ದು. ನೆಕ್ಸ್ಟ್ ಇಲ್ಲಿ 9 ಟು 9:15 ನಾವು ವರ್ಕಿಗೆ ಹೊರಡೋಕ್ಕೆ, ನಮ್ಮ ಡ್ಯೂಟಿಗೆ ಹೊರಡೋಕ್ಕೆ ಸರಿಯಾಗುತ್ತೆ. ನಮ್ಮದೊಂದು ಫ್ಯಾನ್ಸಿ ಸ್ಟೋರ್ ಇದೆ, ಅದಕ್ಕೆ ನಾವು ಬೆಳಗ್ಗೆನೇ ಹೋಗ್ಬೇಕಲ್ವ, ಹಂಗಾಗಿ 9, 9:30 ಅಷ್ಟೊತ್ತಿಗೆ ಹೋಗೋಕ್ಕೆ 9 ಟು 9:15 ಆ ಟೈಮ್ ಹಾಕ್ಕೊಂಡಿರೋಂಥದ್ದು. ನೆಕ್ಸ್ಟ್ ಸಂಜೆ ಪಾಪು ಸ್ಕೂಲ್ ಮುಗಿಸ್ಕೊಂಬರೋಷ್ಟೊತ್ತಿಗೆ 5:30 ಆಗುತ್ತೆ. ಆ 5:30ಯಿಂದ ನಾನು ಅಂಗಡಿಯಿಂದ ಬರೋಷ್ಟೊತ್ತಿಗೆ 6 ಗಂಟೆ ಆಗುತ್ತೆ. ಹಾಗಾಗಿ 5:30 to 6 PM ನನ್ನ ಶಾಪಿಂದ ಬರೋಕ್ಕೆ ಟೈಮು. 6 ಟು 6:30 ಸಂಜೆ ಕಸ ಗುಡಿಸಿ ಪೂಜೆ ಮಾಡೋಕ್ಕೆ, ಪಾಪುಗೆ ಸ್ನ್ಯಾಕ್ಸ್ ಕೊಡೋಕ್ಕೆ 6:30 ತನಕ. 6:30ರಿಂದ 6:45 ಇನ್ನು 15 ಮಿನಿಟ್ಸು, ಒಂದು 5 ನಿಮಿಷ ಧ್ಯಾನ ಮಾಡಿ ಒಂದು 10 ನಿಮಿಷ ವ್ಯಾಯಾಮ ಮಾಡೋಕ್ಕೆ ಸರಿ ಹೋಗುತ್ತೆ. 6:45 ಟು 8 ಪಾಪುಗೆ ಹೋಮ್ವರ್ಕ್ಗಳಿರ್ತವೆ, ಹೋಮ್ವರ್ಕ್ ಮಾಡಿಸೋಕ್ಕೆ ಇಲ್ಲಿ ನಾನು ಮುಕ್ಕಾಲು ಗಂಟೆನ ತೊಗೊಂಡಿರೋಂಥದ್ದು, 1.25 ಗಂಟೆ ತೊಗೊಂಡಿರೋಂಥದ್ದು. ನೆಕ್ಸ್ಟ್ 8 ಟು 8:30 ಸಂಜೆ ಅಡುಗೆ ಮಾಡೋಕ್ಕೆ, 8:30 ಟು 9 ಊಟ ಮಾಡೋಕ್ಕೆ, 9 ಟು 9:30 ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳಿಲಿಕ್ಕೆ. ನೆಕ್ಸ್ಟು 9:30 ಟು 10 ನಮ್ಮ ಸಣ್ಣ ಪುಟ್ಟ ಕೆಲಸಗಳಿರ್ತಾವಲ್ಲ, ಎಡಿಟಿಂಗ್ ಮಾಡೋದು ಅಥವಾ ಡೈರಿ ಬರೆಯೋದು, ಬೇರೆ ಒಬ್ಬೊಬ್ರಿಗೆ ಒಂದೊಂಥರ ಕೆಲಸ ಇರ್ತವೆ. ಆ ಟೈಮ್ನ ನಾನಲ್ಲಿ ಹಾಕ್ಕೊಂಡಿರೋಂಥದ್ದು. 9 to 9, 10 to 10:15 writing, ನಾನು ಡೈರಿ ಬರೆಯೋದನ್ನ ಹಾಕ್ಕೊಂಡಿದ್ದೀನಿ. 10:50ಗೆ 15ಗೆ ನಾವಿಲ್ಲಿ ಮಲ್ಕೊಳ್ಳೋ ಅಂಥದ್ದು. 10:15 to 4 good night and good morning. ನನ್ನ ದಿನಚರಿನ ಇಷ್ಟು ಟೈಮ್ ಟೇಬಲ್ ಪ್ರಕಾರ ಹಾಕ್ಕೊಂಡಿದ್ದೀನಿ. ಸೊ ನೀವು ಇದರಲ್ಲಿ ಸಣ್ಣ ಪುಟ್ಟದಾಗಿ ಚೇಂಜಸ್ ಮಾಡ್ಕೊಳ್ಳಿ. ಎಲ್ಲರ ಮನೆ ಕೆಲಸನೂ ಒಂದೇ ಥರ ಇರಲ್ಲ. ನನ್ನ ಕೆಲಸಕ್ಕೆ ನಾನು ಈ ಥರ ರೋಟೀನ್ನ ಹಾಕ್ಕೊಂಡಿರೋಂಥದ್ದು. ಈ ಥರ ಹಾಕ್ಕೊಂಡು ನೆಕ್ಸ್ಟ್ ನಾನು ತಿಂಡಿದು ಸಹ ಇದೇ ಥರನೇ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. 1ನೇ ತಾರೀಕಿಂದ 31ನೇ ತಾರೀಕು ತನಕ ಯಾವ್ಯಾವ ಡೇಸಲ್ಲಿ ಏನೇನು ಮಾಡ್ಬೋದು ಅಂತ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ನಾನೀಗ ನಿಮಗೆ ತೋರಿಸ್ತೀನಿ.
ನಾನಿಲ್ಲಿ 1ನೇ ತಾರೀಕಿಂದ ಟೈಮ್ ಟೇಬಲ್ನ ಹಾಕ್ಕೊಂಡಿರೋಂಥದ್ದು. ಇದರಲ್ಲಿ ನಾವು ಬೆಳಗ್ಗೆ ಮಾಡೋವಂಥ ತಿಂಡಿಗಳು, ಆರೋಗ್ಯಕ್ಕೆ ಬೇಕಾಗಿರೋಂಥ ತರಕಾರಿ, ಸೊಪ್ಪು, ಅದೇ ಥರ ಮಿಲ್ಕ್ ಐಟಮ್ನಲ್ಲಿ ಮಾಡೋವಂಥ ಪನ್ನೀರ್ ಆಗಿರ್ಬೋದು, ಮೊಸರು, ಆ ಥರ ಐಟಮಲ್ಲಿ ಮಾಡೋವಂಥ ರೆಸಿಪಿಗಳ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ. ನಮ್ಮ ಡಯಟಿಗೆ ಅನ್ನನ ಲೆಸ್ ಮಾಡಬೇಕು ಅನ್ನೋಂಗಿಲ್ಲ, ರೈಸ್ ಜೊತೆನೇ ನಾವು ಡಯಟ್ನ ಮಾಡಲಿಕ್ಕೆ ನಾನು ಇಲ್ಲಿ ಹಾಕ್ಕೊಂಡಿರೋಂಥದ್ದು. ಇಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ ಯಾವ್ಯಾವ ದಿವಸ ಯಾವ್ಯಾವ ಥರ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತ. ಫಸ್ಟ್ ನಾನಿಲ್ಲಿ ಶನಿವಾರ ನಮ್ಮ ಮನೆಯಲ್ಲಿ ಪೂಜೆ ಇರುತ್ತೆ, ಹಾಗಾಗಿ ಬೇಗ ನನ್ನ ಮಗುವಿಗೆ ಟಿಫನ್ ರೆಡಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಅದೇ ಥರ ರಾಗಿ ಅಂಬ್ಲಿನ ನೈಟೇ ಮಾಡಿಕೊಂಡು ಬೆಳಗ್ಗೆ ಕುಡಲಿಕ್ಕೆ ಬೆಸ್ಟ್ ಇರುತ್ತೆ, ಹಾಗಾಗಿ ರಾಗಿ ಅಂಬ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಭಾನುವಾರ ಡೈರೆಕ್ಟು ಊಟಕ್ಕೆ ಅಡುಗೆಗೆ ಹಾಕ್ಕೊಂಡಿರೋಂಥದ್ದು, ವೆಜ್ಜು ಅಥವಾ ನಾನ್ ವೆಜ್ಜು ಡೈರೆಕ್ಟ್ ಒಟ್ಟನೆ ಊಟನೇ ಮಾಡೋಕ್ಕೆ. ಅದಕ್ಕೆ ಗ್ರೀನ್ ಟೀ, ಲೆಮನ್ ಟೀ ಆ ಥರ ಹಾಕ್ಕೊಂಡಿರೋಂಥದ್ದು. ಸೋಮವಾರ ಇಲ್ಲಿ ನಾನು ದೋಸೆ, ಇಡ್ಲಿ, ನೆಕ್ಸ್ಟು ಪಡ್ಡು ಈ ಥರನ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಭಾನುವಾರ ಮನೆ
ಫ್ರೆಂಡ್ಸ್, ನಾನು ಈ ಥರ ವೀಡಿಯೋ ಮಾಡ್ತಿರೋದು ಇದೇ ಫಸ್ಟು. ನಾನು ಮಾತಾಡೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಇಗ್ನೋರ್ ಮಾಡಿ.
ವಾರ ದೋಸೆ, ಪಡ್ಡು, ಇಡ್ಲಿ ಈ ಥರ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಭಾನುವಾರ ಮನೆ ಹತ್ರ ಇರ್ತೀವಿ, ಅಕ್ಕಿನ ನೆನೆಸಿ ರುಬ್ಲಿಕ್ಕೆಲ್ಲ ನಮಗೆ ಟೈಮು ಸ್ವಲ್ಪ ಫ್ರೀಯಾಗಿ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನಿಲ್ಲಿ ಅಕ್ಕಿನ ದೋಸೆನ ಸೋಮವಾರ ಹಾಕ್ಕೊಂಡಿರೋಂಥದ್ದು. ನೆಕ್ಸ್ಟ್ ಅದೇ ಥರ ಸ್ವಲ್ಪ ಚೇಂಜಸ್ ಬೇಕು ಅಂತ ಒಂದು ದಿವಸ ತರಕಾರಿ ಥರ ಚಿತ್ರಾನ್ನ ಪಲಾವ್ ಮಾಡಿದ್ರೆ ಇನ್ನೊಂದು ದಿವಸ ಚಿತ್ರಾನ್ನ, ಮತ್ತು ಡೈಲಿ ರೈಸ್ ತಿನ್ನಬಾರ್ದು ಅಂತ ಇಲ್ಲಿ ಚಪಾತಿ ಹಾಕಿದ್ದೀನಿ. ನೆಕ್ಸ್ಟು ಪಾಲಕ್ ರೈಸ್ ಹಾಕಿದ್ದೀನಿ. ಮತ್ತು ಸ್ಯಾಟರ್ಡೆ, ಇನ್ನು ನೆಕ್ಸ್ಟ್ ಸ್ಯಾಟರ್ಡೆ ಅವಲಕ್ಕಿ. ಈ ಫಾಸ್ಟಾಗಿ ಈಸಿಯಾಗಿ ಆಗೋ ಥರ ರೆಸಿಪಿಗಳನ್ನ ನಾನಿಲ್ಲಿ ಶನಿವಾರ ಹಾಕ್ಕೊಂಡಿರೋಂಥದ್ದು. ಒಂದು ಶನಿವಾರ ಅವಲಕ್ಕಿ ಆದರೆ ಒಂದು ಶನಿವಾರ ಉಪ್ಪಿಟ್ಟು, ಇನ್ನೊಂದು ಶನಿವಾರ ಪುರಿಯಿಂದ ಮಾಡೋಂಥ ಪುರಿ ಉಸ್ಲಿ ಆಗಿರ್ಬೋದು, ಇಲ್ಲ ಇನ್ನೊಂದು ಶನಿವಾರ ಮೊಸರನ್ನ. ಮೊಸರನ್ನ ನೈಟು ಅನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಬೆಳಗ್ಗೆ ಮೊಸರನ್ನ ಮಾಡೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅದೇ ಥರ ಹೆಲ್ತಿಯಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಈ ಥರ ಹಾಕ್ಕೊಂಡಿರೋಂಥದ್ದು. ನಾನು ಮಧ್ಯ ಮಧ್ಯದಲ್ಲಿ ಚಪಾತಿ, ರೊಟ್ಟಿ ಈ ಥರನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ರೈಸ್ ಐಟಮ್ ಬೆಳಗ್ಗೆ ಹೊತ್ತು ಜಾಸ್ತಿ ತಿನ್ನೋದು ಬೇಡ ಅನ್ನೋ ಉದ್ದೇಶಕ್ಕೆ ಒಂದೊಂದು ದಿವಸ ಚೇಂಜಸ್ ಇರಲಿ ಅಂತ ನಾನು ಹಾಕ್ಕೊಂಡಿರೋಂಥದ್ದು. ನೀವೇ ನೋಡ್ತಾ ಇದ್ದೀರಲ್ಲ, ಒಂದು ದಿವಸ ವೆಜ್
2 ದಿವಸ ರೈಸ್ ಐಟಮಲ್ಲಿದ್ದರೆ ಒಂದು ದಿವಸ ಪೂರಿ, ಚಪಾತಿ ಆ ಥರ ಇರಲಿ.
ಇರೋಂಥದ್ದು. ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಟೈಮ್ ಟೇಬಲ್ನ ಹಾಕ್ಕೊಂಡಿದ್ದೀನಿ ಅಂತ. ಸೊ ಇದು ಎಲ್ಲರಿಗೂ ಬರುತ್ತೆ, ಎಲ್ಲ ಥರ ರೆಸಿಪಿಗಳು ಎಲ್ಲರ ಮನೆಯಲ್ಲೂ ಮಾಡ್ತೀವಿ. ಬಟ್ ನಾವು ಟೈಮ್ ಟೇಬಲ್ ಹಾಕ್ಕೊಂಡ್ರೆ ನಮಗೆ ತುಂಬಾ ಈಸಿ ಆಗುತ್ತೆ, ಟೆನ್ಷನ್ ಇರೋಲ್ಲ ಬೆಳಗ್ಗೆ ಏನು ಮಾಡಬೇಕು ಅನ್ನೋ ಅಂತ.
ಆರಾಮಾಗಿ ಈಸಿಯಾಗಿ ಟೈಮ್ ಟೇಬಲ್ ನೋಡ್ಕೊಂಡು ಮಾಡ್ಬೋದು. ನಾನು ಈ ಥರ ಟೈಮ್ ಟೇಬಲ್ನ 2-3 ಸತಿ ಮಾಡ್ಕೊಂಡು ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಅಡ್ಜಸ್ಟ್ ಆಗಿದೆ ನನಗೆ. ಅದೇ ಥರ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು. ಡ್ರಾಪ್ ಮಾಡ್ತಾಯಿದ್ದೆ ಮಧ್ಯ ಮಧ್ಯದಲ್ಲಿ, ಇವಾಗ ಆ ಥರ ಡ್ರಾಪ್ ಮಾಡ್ದಲ್ಲೇ ಕಂಟಿನ್ಯೂಟಿಯಾಗಿ ಮಾಡಬೇಕು ಅಂದ್ಕೊಂಡು ಈ ಟೈಮ್ ಟೇಬಲ್ನ ನಾನೀಗ ಅಡುಗೆ ಮನೆಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ಯಾವಾಗಲೂ ನಾವು ಅಡುಗೆ ಮನೆಯಲ್ಲೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು. ಹಾಗಾಗಿ ನಾನಿಲ್ಲಿ ಅಡುಗೆ ಮನೆಗೆ ಹಾಕ್ಕೊತೀನಿ. ಇದನ್ನು ನಾನು ಫೋಟೋ ಸಹ ನಿಮಗೆ ಹಾಕ್ತೀನಿ. ಟೈಮ್ ಟೇಬಲ್ನ ನೀವು ಸಹ ಈ ಥರ ಹಾಕ್ಕೊಳ್ಳಿ. ನಾವು ಮಾಡೋಂಥ ಈ ರೆಸಿಪೀಸ್ಗಳಲ್ಲಿ ಹಾಲಿಂದ ಬರೋಂಥ ಎಲ್ಲ ಉತ್ಪನ್ನಗಳನ್ನ ಬಳಸ್ಕೊಬೇಕು. ಮತ್ತು ಮೊಟ್ಟೆ, ಸೊಪ್ಪು, ತರಕಾರಿ, ಹಣ್ಣು ಇವೆಲ್ಲದೂ ಸಹ ನಾವು ಡ್ರಿಂಕ್ಸ್ ಆಗಿ, ಡಿಟಾಕ್ಸ್ ಡ್ರಿಂಕ್ಸಲ್ಲಾಗಿರ್ಬೋದು ಅಥವಾ ಈ ಫುಡ್ ರೆಸಿಪಿಗಳಲ್ಲಿ ನಾವು ಬಳಸ್ಕೊಂಡು ನಮ್ಮ ಹೆಲ್ತ್ನ ಕಾಪಾಡ್ಕೊಳ್ಳೋಕ್ಕೆ, ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತ ನಾನಿವತ್ತು ಈ ರೆಸಿಪಿನ ತೋರಿಸ್ತಾ ಇರೋಂಥದ್ದು. ಸೊ ನೀವು ಈ ಥರ ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ, ನಿಮಗೂ ತುಂಬಾ ಈಸಿ ಆಗುತ್ತೆ. ಯಾರ್ಯಾರು ನನ್ನ ಜೊತೆ ಎಲ್ಲ ನೀವು ಸಹ ಡಯಟ್ನ ಫಾಲೋ ಮಾಡ್ತೀರಾ, ಜಾಯಿನ್ ಆಗಿ, ನಾನು ಸಹ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Thank you friends, thank you so much.
ಈಗಿನ ನನ್ನ ವೆಯ್ಟು 64.25, ಬಟ್ ನಾನಿದ್ದಿದ್ದು 62. ಅವರೇ 3 ಇಯರ್ಸಿಂದ ಅಷ್ಟೇ ಇರ್ತಿದ್ದೆ. ಬಟ್ ಇವಾಗ ಜಾಸ್ತಿ ಆಗಿರೋದ್ರಿಂದ ಈ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಮಳೆ ಬರ್ತಾಯಿದೆ, ನನ್ನ ವಾಯ್ಸಲ್ಲಿ ಏನಾರು ಡಿಸ್ಟರ್ಬ್ ಇದ್ದರೆ ಸಾರಿ. ನೀವು ಇದೇ ಥರ ಜಾಯಿನ್ ಆಗಿ ವೆಯ್ಟ್ ಲಾಸ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you friends. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.